ಹಲೋ ಮಕ್ಕಳೇ.
Hi teacher.
ಇವತ್ತು ತುಂಬಾ ರಜೆಯ ನಂತರ ಒಂದು ಹೊಸ ಅಭಿನಯ ಗೀತೆ. Are you ready, children?
Yes, teacher.
Are you ready?
Yes, teacher.
Okay. ಸುಂದರವಾದ ಹೆಣ್ಣೆ ನೀನು ಸಂತೆಗ್ಯಾಕ್ ಹೋಗಿದ್ದೆ?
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 ಉಪ್ಪು ಗಿಪ್ಪು ಇಲ್ಲಂತ ಉಪ್ಪು ತರ್ಲಿಕ್ ಹೋಗಿದ್ದೆ.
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 ಉಪ್ಪು ತಂದ ಜಾಣೆ ನೀನು ಉಪ್ಪನ್ನೆಲ್ಲಿಟ್ಟಿದ್ದೆ?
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 ಕರಗಿ ಗಿರಗಿ ಹೋಗಿ ತಂತ
ಕರಗಿಗಿರಿ ಹೋಗಿತ್ತಂತ
ನೀರಲ್ ತಂದಿಟ್ಟಿದ್ದೆ.
ನೀರಲ್ ತಂದಿಟ್ಟಿದ್ದೆ.
ಕರಗಿ ಗಿರಗಿ ಹೋಗಿ ತಂತ
ಕರಗಿಗಿರಿ ಹೋಗಿತ್ತಂತ
ನೀರಲ್ ತಂದಿಟ್ಟಿದ್ದೆ.
ನೀರಲ್ ತಂದಿಟ್ಟಿದ್ದೆ.
ಸುಂದರವಾದ ಜಾಣೆ ನೀನು ಸಂತೆಗ್ಯಾಕ್ ಹೋಗಿದ್ದೆ?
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 ಖಾರ ಗೀರ ಇಲ್ಲಂತ ಖಾರ ತರ್ಲಿಕ್ ಹೋಗಿದ್ದೆ.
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 ಖಾರ ತಂದ ಜಾಣೆ ನೀನು ಖಾರನೆಲ್ಲಿಟ್ಟಿದ್ದೆ?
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 ಆರಿಗಿರಿ ಹೋಗಿ ತಂತ
ಹಾರಿಗೀರಿ ಹೋಗಿತ್ತಂತ
ಹಾರಿಗಿರಿ ಹೋಗಿ ತಂತ
ಹಾರಿಗೀರಿ ಹೋಗಿತ್ತಂತ
ಫ್ಯಾನಿನ್ ಗಾಳಿಗಿಟ್ಟಿದ್ದೆ.
ಫ್ಯಾನಿನ್ ಗಾಳಿಗಿಟ್ಟಿದ್ದೆ.
ಹಾರಿಗಿರಿ ಹೋಗಿ ತಂತ
ಹಾರಿಗೀರಿ ಹೋಗಿತ್ತಂತ
ಫ್ಯಾನಿನ್ ಗಾಳಿಗಿಟ್ಟಿದ್ದೆ.
ಫ್ಯಾನಿನ್ ಗಾಳಿಗಿಟ್ಟಿದ್ದೆ.
ಸುಂದರವಾದ ಜಾಣೆ ನೀನು ಸಂತೆಗ್ಯಾಕ್ ಹೋಗಿದ್ದೆ?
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 ಸೀರೆ ಗೀರೆ ಇಲ್ಲಂತ ಸೀರೆ ತರ್ಲಿಕ್ ಹೋಗಿದ್ದೆ.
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 ಸೀರೆ ಜಾಣೆ ನೀನು ಸೀರೆ ನೆಲ್ಲಿಟ್ಟಿದ್ದೆ.
ಸೀರೆ ತಂದ ಜಾಣೆ ನೀನು ಸೀರೆ ನೆಲ್ಲಿಟ್ಟಿದ್ದೆ.
ಸೀರೆ ತಂದ ಜಾಣೆ ನೀನು ಸೀರೆ ನೆಲ್ಲಿಟ್ಟಿದ್ದೆ.
ಸೀರೆ ತಂದ ಜಾಣೆ ನೀನು ಸೀರೆ ನೆಲ್ಲಿಟ್ಟಿದ್ದೆ.
ಹರ್ದು ಗಿರ್ದು ಹೋಗಿ ತಂತ.
ಹರ್ದು ಗಿರ್ದು ಹೋಗಿತ್ತಂತ.
ಹರ್ದು ಗಿರ್ದು ಹೋಗಿ ತಂತ.
ಹರ್ದು ಗಿರ್ದು ಹೋಗಿತ್ತಂತ.
ಮುಳ್ಳಿನ ಮೇಲೆ ಹಾಕಿದ್ದೆ.
ಮುಳ್ಳಿನ ಮೇಲೆ ಹಾಕಿದ್ದೆ.
ಹರ್ದು ಗಿರ್ದು ಹೋಗಿ ತಂತ.
ಹರ್ದು ಗಿರ್ದು ಹೋಗಿತ್ತಂತ.
ಮುಳ್ಳಿನ ಮೇಲೆ ಹಾಕಿದ್ದೆ.
ಮುಳ್ಳಿನ ಮೇಲೆ ಹಾಕಿದ್ದೆ.
ಇದೇ ರೀತಿ ಬೇರೆ ಬೇರೆ ನೀವು ಹೇಳ್ತಾ ಮಾಡ್ತಾ ಹೋಗ್ಬೋದು. ಜಾಣೆಯ ನಮ್ಮ ಸುಂದರ ಹೆಣ್ಣು ಜಾಣೆಯ?
ಇಲ್ಲ.
ನೀವು ಉಪ್ಪು ತಂದು ಎಲ್ಲಿ ಇಡ್ತೀರಿ? ನೀರಲ್ಲಿ ಹಾಕಿರ್ತೀರಾ?
ಇಲ್ಲ.
ಖಾರ ತಂದು ಫ್ಯಾನ್ನ ಗಾಳಿಗೆ ಇಡ್ತೀರಾ?
ಇಲ್ಲ.
ಮತ್ತೆ ಸೀರೆನೆಲ್ಲ ಮುಳ್ಳಿಗೆ ಹಾಕಿರ್ತೀರಾ?
ಇಲ್ಲ.
ಹಾಗಾದ್ರೆ ಸುಂದರವಾದ ಹೆಣ್ಣು ಜಾಣೆ ಅಲ್ವಾ? ಜಾಣೆ ಅಲ್ವಾ? ಅಲ್ವಾ? Okay.
Thank you, teacher.
Welcome, my dear lovely children.